Hi friends.
Welcome back to Rekha Shuchi Ruchi channel. ಈ ದಿನ ನಾನು ನಿಮಗೆ ಫಾರಂ ಕೋಳಿ ಮೊಟ್ಟೆ ಸಾಂಬಾರು ಮೇ ಮಾಡುವುದು ಹೇಗೆ ಅಂತ ಹೇಳಿ ಹೇಳ್ಕೊಡ್ತಾ ಇದ್ದೀನಿ. ಬೇಗ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ, ವಿಡಿಯೋ ಲಿಂಕನ್ನು ಬೇರೆಯವರಿಗೂ ಸಹ ಸೆಂಡ್ ಮಾಡಿ, ಹೆಚ್ಚಿನದಾಗಿ ಸಪೋರ್ಟ್ ಮಾಡಿ. ಇದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಅಂತ ಹೇಳಿದ್ರೆ ಒಂದು ನಾಲ್ಕು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಮೂರು ಬ್ಯಾಡಿಗೆ ಮೆಣಸಿನ್ಕಾಯಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಒಂದು ಚಕ್ಕೆ, ಮೂರು ಲವಂಗ, ಸೋಂಪು, ಮೆಣಸು, ಜೀರಿಗೆ ಹಾಗೂ ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಒಂದು ಬಾಣಲೆಲ್ಲ ಇಟ್ಕೊಂಡು ಒಂದು ಸ್ಪೂನು ಎಣ್ಣೆಯನ್ನು ಸೇರಿಸಿ ಈ ಎಲ್ಲ ಸಾಮಗ್ರಿಗಳನ್ನು ಸಹ ನಾನು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ ಫ್ರೈ ಮಾಡೋದಕ್ಕೆ. ಕೊತ್ತಂಬರಿ ಸೊಪ್ಪನ್ನು ಲಾಸ್ಟಲ್ಲಿ ಸೇರಿಸ್ಕೊಳ್ಳಿ, ಈಗಲೇ ಏನು ಹಾಕೋದು ಬೇಕಾಗಿಲ್ಲ. ಲೈಟ್ ಬ್ರೌನ್ ಬರೋವರೆಗೂ ಲೋ ಫ್ಲೇಮಲ್ಲೇ ಇಟ್ಕೊಂಡು ನೀವು ಕೈ ಆಡಿಸ್ತಾ ಫ್ರೈ ಮಾಡ್ಕೋಬೇಕಾಗುತ್ತೆ ಈ ರೀತಿಯಲ್ಲಿ. ನಂತರ ಇದಕ್ಕೆ ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿಯನ್ನು ಸೇರಿಸಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಒಂದು ಮೊಟ್ಟೆ ಕೋಳಿ ಸಾರಿಗೆ ಟೊಮೊಟೊ ಏನು ಹಾಕೋದು ಬೇಕಿಲ್ಲ, ಪುದೀನ ಟೊಮೊಟೊ ಅದೇ ಬೇರೆ ಟೇಸ್ಟ್ ಕೊಟ್ಬಿಡುತ್ತೆ. ಈ ರೀತಿಯಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಈ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೀನಿ. ನಂತರ ಜಾರಿಗೆ ಇದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಬಿಸಿ ತಣ್ಣಗಾದ ಮೇಲೆ ರುಬ್ಕೊಳ್ಳಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ಆದಷ್ಟು ತರಿ ತರಿ ಆಗಿದ್ದರೆ ಚೆನ್ನಾಗಿರೋದಿಲ್ಲ. ಯಾಕಂದರೆ ಮೊಟ್ಟೆ ಕೋಳಿ ಸಾರನ್ನು ನಾವು ಗಟ್ಟಿಯಾಗಿ ಮಾಡೋದಿಲ್ಲ, ತೆಳ್ಳಗಿದ್ರೇ ಚೆಂದ. ಬಸ್ಸಾರು ಹೆಸರೇ ಹೇಳ್ತಾ ಇಲ್ವಾ, ಹಾಗಾಗಿ ಒಂದು ನಾಲ್ಕು ಸ್ಪೂನಷ್ಟು ಮನೆಯಲ್ಲೇ ಮಾಡಿರುವಂತಹ ಚಿಕನ್ ಮಸಾಲ, ಒಂದು ಸ್ಪೂನು ಹುರಿಗಡಲೆ, ಹಾಗೆ ಒಂದು ಇಡಿಯಷ್ಟು ತೆಂಗಿನಕಾಯಿಯ ತುರಿಯನ್ನು ಮತ್ತೊಂದು ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಸೇರಿಸಿ ನಾನು ಎರಡೂ ಮಸಾಲವನ್ನು ಸಪ್ರೇಟಾಗಿ ರುಬ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ನೋಡಿ, ರುಬ್ಬಿದ ನಂತರ ಈ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ಮಸಾಲವನ್ನು ಒಂದು ಎರಡು ಸ್ಪೂನು, ಎರಡು ಜಾರಲ್ಲಿರೋ ಮಸಾಲವನ್ನು ನಾನು ಎರಡೆರಡು ಸ್ಪೂನು ಒಂದು ಬಟ್ಟಲಿಗೆ ತೆಗೆದಿಟ್ಕೋತಾ ಇದ್ದೀನಿ. ಯಾಕೆ ಅಂತ ಹೇಳಿ ನಾನು ನಂತರ ಹೇಳ್ತೀನಿ, ವೀಡಿಯೋಸ್ನ ನೋಡ್ತಾ ಇರಿ. ನಾನು ಚೆನ್ನಾಗಿ ವಾಶ್ ಮಾಡಿ ಇಟ್ಟುಕೊಂಡಿರುವಂತಹ ಮೊಟ್ಟೆ ಕೋಳಿಯನ್ನು ತಗೊಂಡಿದ್ದೀನಿ. ಒಂದು ಕುಕ್ಕರ್ ಇಟ್ಟು ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿ ತೊಳೆದಿಟ್ಟಿರುವಂತಹ ಕೋಳಿಯ ಪೀಸ್ಗಳನ್ನೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಅರಿಶಿಣದ ಪುಡಿಯನ್ನು ಹಾಕಿ ತಿರುಗಿಸಿ ಒಂದು ನಾಲ್ಕು ವಿಸಲ್ಲು ಕೂಗಿಸ್ಕೊಳ್ತಾ ಇದ್ದೀನಿ. ಫಾರಂ ಕೋಳಿ ಆಗಿದ್ರಿಂದ ಬೇಯಬೇಕಾಗುತ್ತೆ, ಹಾಗಾಗಿ ರುಬ್ಬಿಟ್ಕೊಂಡಿರುವಂತಹ ಈರುಳ್ಳಿ ಎಲ್ಲ ಮಸಾಲವನ್ನು ಸೇರಿಸ್ತಾ ಇದ್ದೀನಿ. ನಂತರ ಈ ಒಂದು ಚಿಕನ್ ಮಸಾಲವನ್ನು ಹಾಕಿ ನೀರನ್ನು ಸೇರಿಸ್ತಾ ಇದ್ದೀನಿ. ತಣ್ಣೀರು ಹಾಕೋಬೇಡಿ, ಬಿಸಿ ನೀರನ್ನು ಹಾಕ್ಕೊಳ್ಳಿ. ಆಗ ಚಿಕನ್ಗೆ ಉಪ್ಪು ಖಾರ ಚೆನ್ನಾಗಿ ಹತ್ತುತ್ತೆ, ಚೆನ್ನಾಗಿ ಬೇಯುತ್ತೆ ಕೂಡ. ಈ ಒಂದು ಹದದಲ್ಲಿ ಇರಲಿ ಬಸ್ಸಾರು. ಈಗ ಒಂದು ಮೊಟ್ಟೆ ಚೀಲವನ್ನು ಸೇರಿಸಿ ಕೂಗಿಸ್ಕೊತಾ ಇದ್ದೀನಿ ವಿಷಲ್ಲು. ನಂತರ ಬಾಣಲಿ ಇಟ್ಟು ಒಂದು ಮೂರು ಸ್ಪೂನು ಎಣ್ಣೆಯನ್ನು ಹಾಕಿ ಒಗ್ಗರಣೆಯನ್ನು ಮಾಡ್ಕೊಳ್ತಾ ಇದ್ದೀನಿ ಚಿಕನ್ ಪಲ್ಯಕ್ಕೆ. ಹಸಿಮೆಣಸಿನ್ಕಾಯಿ ಒಂದು ಏಳೆಂಟು ಈರುಳ್ಳಿ ಒಂದು ದಪ್ಪ ಗಾತ್ರ ಸಣ್ಣಗೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿಯನ್ನು ಸೇರಿಸಿ, ಆಗಲೇ ಹೇಳಿದ್ನಲ್ಲ ಎತ್ತಿಟ್ಕೊಂಡಿರೋಂತಹ ಮಸಾಲಾನ ಇದಕ್ಕೆ ಹಾಕಿ ಚಿಕನ್ ಪಲ್ಯವನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೊಂಡೆ. ನೋಡಿ, ಚಿಕನ್ ಸಾಂಬಾರು ಚೆನ್ನಾಗೇ ಬೆಂದಿದೆ. ಇದರ ಇದರಿಂದ ನಾನು ಚಿಕನ್ ಪೀಸ್ಗಳನ್ನ ತಗೊಳ್ತಾ ಇದ್ದೀನಿ. ತಿಳಿಸಾರು ಮಾತ್ರ ಬಿಟ್ಕೊಂಡು ಚಿಕನ್ ಪೀಸಸ್ನೆಲ್ಲ ತೆಗೆದು ಈ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ ಚಿಕನ್ ಪಲ್ಯ ರೆಡಿ ಮಾಡೋದಕ್ಕೆ. ಬಸ್ಸಾರು ಪಲ್ಯ ಗೊತ್ತಾಗ್ತಿದೆಯಾ ಮಾಡ್ತಾ ಇರೋದು ಹೇಗೆ ಅಂತ ಹೇಳಿ. ಇದನ್ನೆಲ್ಲ ತಿರುಗಿಸ್ಕೊಂಡು ಒಂದು ಎರಡು ನಿಮಿಷ ಮಸಾಲೆ ವಾಸನೆ ಹೋಗೋವರೆಗೂ ನೀವು ಫ್ರೈ ಮಾಡ್ಕೊಳ್ಳಿ. ನಂತರ ಒಂದು ಇಡೀವಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಮಿಕ್ಸ್ ಕೊಡಿ. ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ವಿಧಾನದಲ್ಲಿ ನಿಮ್ಮ ಮನೆಯಲ್ಲಿ ಮಾಡಿ. Thank you.